pakistan ಮೇಲೆ ಏನು ಈಗಾಗಲೇ ಭಾರತ ದಾಳಿ ಮಾಡಿದೆ. ಅದರ ನಂತರ ಪ್ರತಿಯೊಂದು ರೈಲ್ವೆ ಸ್ಟೇಷನ್ ಮತ್ತು ಏರ್ಪೋರ್ಟ್ನಲ್ಲಿ ಏನೋ ಪೊಲೀಸರು ಸಾಕಷ್ಟೊಂದು ಭದ್ರತೆ ನಿಯೋಜನೆ ಮಾಡಿದ್ದಾರೆ. ಪ್ರತಿಯೊಂದು ಏನಂದ್ರೆ ಶ್ವಾನದಳದೊಂದಿಗೆ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ. ನೋಡ್ಬೋದು ನೀವು, ಇದು ಬೀದರ್ನ ರೈಲ್ವೆ ನಿಲ್ದಾಣದ ಪರಿಸ್ಥಿತಿ. ಪ್ರತಿಯೊಂದು ಲಗೇಜ್ ಇರ್ಬೋದು, ಪ್ರತಿಯೊಂದು ಪ್ರಯಾಣಿಕರು ಇರ್ಬೋದು, ಅವರನ್ನು ಡಾಗ್ ಸ್ಕ್ವಾಡೊಂದಿಗೆ ಏನದಂದ್ರೆ ಪರಿಶೀಲನೆ ನಡೆಸ್ತಾ ಇದ್ದಾರೆ, ಚೆಕಪ್ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಈಗಾಗಲೇ ಏನು ಪ ಪಹಲ್ಗಾಂವ್ ದಾಳಿ ನಂತರ ನಾವು ಪಾಪಿ pakistan ಕ್ಕೆ ನಾವು ತಕ್ಕ ಉತ್ತರ ಕೊಟ್ಟೇ ಕೊಡ್ತೀವಿ ಅಂತೇಳಿ ಪ್ರಧಾನಮಂತ್ರಿ ಹೇಳಿದರು. ಆ ಒಂದು ಹಿನ್ನೆಲೆಯಲ್ಲಿ ಒಂಬತ್ತು ಸ್ಥಳಗಳು ಏನು ಈಗಾಗಲೇ ಉಗ್ರರ ತಾಣಗಳನ್ನು ಟಾರ್ಗೆಟ್ ಮಾಡಿದ ಭಾರತದ ಸೈನಿಕರು ಒಂಬತ್ತು ಸ್ಥಳಗಳ ಮೇಲೆ ದಾಳಿ ಮಾಡಿದ್ದಾರೆ. ಆ ಒಂದು ದಾಳಿ ಆ ಸಿಂಧೂರ್ ಆಪರೇಷನ್, ಆ ಸಿಂಧೂರ್ ಆಪರೇಷನ್ ನಂತರ ನೋಡ್ಬೋದು ನೀವು ಯಾವ ರೀತಿ ಏನಂದ್ರೆ ಖಾಕಿ ಅಲರ್ಟ್ ಆಗ್ಯದ, ಯಾವ ರೀತಿ ಆ ಪೊಲೀಸರು ಫುಲ್ ಅಲರ್ಟ್ ಆಗ್ಯಾರ ಅಂತ ಹೇಳ್ಬೋದು. ಆ ಬೀದರ್ ರೈಲ್ವೆ ನಿಲ್ದಾಣದ ಸುತ್ತಮುತ್ತ ಪ್ರತಿಯೊಂದು ಬರೋಂಥ ಪ್ರಯಾಣಿಕರು ಇರ್ಬೋದು, ಹೋಗೋ ಪ್ರಯಾಣಿಕರು ಇರ್ಬೋದು, ಆ ಪ್ರತಿಯೊಂದು ಪರಿಶೀಲನೆ ಕಾರ್ಯ ಏನದಂದ್ರೆ ನಡೀತಾ ಇದೆ ಅಂತ ಹೇಳ್ಬೋದು. ಈಗಾಗಲೇ ಗಡಿ ಜಿಲ್ಲೆ ಬೀದರ ಇತ್ತ ಮಹಾರಾಷ್ಟ್ರ ಅಥವಾ ತೆಲಂಗಾಣ ಸಾಕಷ್ಟೊಂದು ಸೆನ್ಸಿಟಿವ್ ಪ್ಲೇಸ್ ಈ ಬೀದರ್ ಜಿಲ್ಲೆ ಆಗಿದೆ ಅಂತ ಹೇಳ್ಬೋದು. ನೋಡ್ಬೋದು ನೀವು ಈಗಾಗಲೇ ಆ ಪ್ರತಿ ಒಂದು ಏನದಂದ್ರೆ ದಾ ಪ್ರ ಪರಿಶೀಲನೆ ಕಾರ್ಯಕ್ಕೆ ಪೊಲೀಸರು ಮುಂದಾಗ್ಯಾರ ಅಂತ ಹೇಳ್ಬೋದು. ದಿನ ಬೆಳಗಾದ್ರೆ ಸುಮಾರು ರೈಲ್ವೆಗಳನ್ನು ನೆರೆಯ ಬಿ ಗಡಿ ಜಿಲ್ಲೆ ಬೀದರಿಂದ ಹೈದರಾಬಾದ್ ಇರ್ಬೋದು, ಮುಂಬೈ ಇರ್ಬೋದು, ಮತ್ತು ಬೆಂಗಳೂರು ಇರ್ಬೋದು, ಸಾಕಷ್ಟು ರೈಲ್ಗಳೇನ ಈ ಮಾರ್ಗವಾಗಿ ಓಡಾಡ್ತವೆ. ಹೀಗಾಗಿ ಸಾಕಷ್ಟು ನೆರೆ ರಾಜ್ಯ ಪ್ರಯಾಣಿಕರು ವಿಶೇಷವಾಗಿ ಹೈದರಾಬಾದ್, ಜೈರಾಬಾದ್ ಸಾಕಷ್ಟು ಪೊಲೀಸರನ್ನ ಪೋಲು ಪ್ರಯಾಣಿಕರನ್ನ ಈ ಭಾಗದಾಗ ಬರ್ತಾರೆ. ನೋಡ್ಬೋದು ನೀವು ಯಾವ ರೀತಿ ಶ್ವಾನದೊಂದಿಗೆ ಏನಂದ್ರೆ ಪೊಲೀಸರು ಆ ಪರಿಶೀಲನೆ ಕಾರ್ಯದಲ್ಲಿ ತೊಡಗಿದ್ದಾರೆ ಅಂತ ಹೇಳ್ಬೋದು. ಆ ಪಾರ್ಕಿಂಗ್ ಪ್ರದೇಶ ಇರ್ಬೋದು, ಪ್ರಯಾಣಿಕರು ಒಳಗಿನ ರೈಲ್ವೆ ನಿಲ್ದಾಣಕ್ಕೆ ಒಳಗಡೆ ಬರ್ತಾರೆ, ಒಳಭಾಗದಲ್ಲಿ ಆ ಭಾಗದಲ್ಲಿ ಇರ್ಬೋದು. ಹೀಗಾಗಿ ಆ ಪೊಲೀಸರು ಏನಂದ್ರೆ ಪರಿಶೀಲನೆ ಕಾರ್ಯಕ್ಕೆ ಮುಂದಾಗ್ಯಾರ ಅಂತ ಹೇಳ್ಬೋದು. ರೈಲ್ವೆ ನಿಲ್ದಾಣ ಅಷ್ಟೇ ಅಲ್ಲ, ಈಗಾಗಲೇ ವಿಮಾನ ನಿಲ್ದಾಣದಲ್ಲಿ ಕೂಡ ಏನದಂದ್ರೆ ಅವ್ರು ಪರಿಶೀಲನೆ ಕಾರ್ಯ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. ನೋಡ್ಬೋದು ನೀವು ದೃಶ್ಯದಲ್ಲಿ ವಿಮಾನ ನಿಲ್ದಾಣ ವಿಮಾನ ನಿಲ್ದಾಣ ಇರ್ಬೋದು, ಪ ರೈಲ್ವೆ ನಿಲ್ದಾಣ ಇರ್ಬೋದು, ಬಸ್ ನಿಲ್ದಾಣ ಇರ್ಬೋದು. ಈ ರೀತಿ ಏನದಂದ್ರೆ ಸಾರ್ವಜನಿಕ ಸ್ಥಳಗಳಲ್ಲಿ ಏನು ಈಗಾಗಲೇ ನೆರೆ ರಾಜ್ಯಕ್ಕೆ ಹೋಗೋಂಥ ಪ್ರಯಾಣಿಕರ ಆ ಪ್ರಯಾಣಿಕರ ಹತ್ರ ನೆರೆ ರಾಜ್ಯಕ್ಕೆ ಹೋಗ್ತಾರೆ, ಆ ಒಂದು ಸ್ಥಳದಲ್ಲಿ ಕೂಡ ಆ ಪರಿಶೀಲನೆ ಕಾರ್ಯಕ್ಕೆ ಮುಂದಾಗ್ಯಾರ. ಏನು ಈಗಾಗಲೇ ಭಾರತ ಸೈನಿಕರು ಪಾಪಿ pakistan ಕ್ಕೆ ತಕ್ಕ ಉಟ್ಟ ಉತ್ತರ ಕೊಟ್ಟಿದ್ದಾರೆ, ದಾಳಿ ಮಾಡಿದಾರೆ. ಆ ನಂತರ ಎಲ್ಲೋ ಒಂದು ಕಡೆ ಏನಕ್ಕೆ ಹಾಕಿ ಸಾಕಷ್ಟು ಒಂದು ಅಲರ್ಟ್ ಆಗ್ಯದ ಅಂತ ಹೇಳ್ಬೋದು. ಪೊಲೀಸರು ಏನಂದ್ರೆ ಟೋಟಲಿ ಆ ಪ್ರತಿಯೊಂದು ಸ್ಥಳಗಳು, ಪ್ರತಿಯೊಂದು ಪ್ರಯಾಣಿಕರು, ಪ್ರತಿಯೊಂದು ರೈಲ್ವೆ ಏನು ರೈಲು ಬರ್ತದೆ, ಮುಂಬೈ ಬೀದರ್ ಇರ್ಬೋದು, ಮತ್ತೇನಂದ್ರೆ ಮಹಾರಾಷ್ಟ್ರದಿಂದ ಆಂಧ್ರ, ಯಾವುದೇ ಒಂದು ರೈಲು ಇರ್ತದೆ, ಪ್ರತಿಯೊಂದು ರೈಲು ಕೂಡ ಪರಿಶೀಲನೆ ನಡೆಸೋ ಮೂಲಕ ಪ್ರತಿಯೊಬ್ಬ ಪ್ರಯಾಣಿಕರ ಮೇಲಿನ ಹದ್ದಿನ ಕಣ್ಣು ಪೊಲೀಸರು ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, republic Kannada, ಬೀದರ್. pakistan ಮೇಲೆ ಏನು ಈಗಾಗಲೇ ಭಾರತ ದಾಳಿ ಮಾಡಿದೆ. ಅದರ ನಂತರ ಪ್ರತಿಯೊಂದು ರೈಲ್ವೆ ಸ್ಟೇಷನ್ ಮತ್ತು ಏರ್ಪೋರ್ಟ್ನಲ್ಲಿ ಏನೋ ಪೊಲೀಸರು ಸಾಕಷ್ಟೊಂದು ಭದ್ರತೆ ನಿಯೋಜನೆ ಮಾಡಿದ್ದಾರೆ. ಪ್ರತಿಯೊಂದು ಏನಂದ್ರೆ ಶ್ವಾನದಳದೊಂದಿಗೆ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ, ನೋಡ್ಬೋದು ನೀವು. ಇದು ಬೀದರ್ನ ರೈಲ್ವೆ ನಿಲ್ದಾಣದ ಪರಿಸ್ಥಿತಿ. ಪ್ರತಿ ಒಂದು ಲಗೇಜ್ ಇರ್ಬೋದು, ಪ್ರತಿಯೊಂದು ಪ್ರಯಾಣಿಕರಿರ್ಬೋದು, ಅವರನ್ನ ಡಾಗ್ ಸ್ಕ್ವಾಡ್ ಒಂದಿಗೆ ಏನದಂದ್ರೆ ಪರಿಶೀಲನೆ ನಡೆಸ್ತಾ ಇದ್ದಾರೆ, ಚೆಕಪ್ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಈಗಾಗಲೇ ಏನು ಪ ಪಹಲ್ಗಾಂವ್ ದಾಳಿ ನಂತರ ನಾವು ಪಾಪಿ pakistan ಕ್ಕೆ ನಾವು ತಕ್ಕ ಉತ್ತರ ಕೊಟ್ಟೇ ಕೊಡ್ತೀವಿ ಅಂತೇಳಿ ಪ್ರಧಾನಮಂತ್ರಿ ಹೇಳಿದರು. ಆ ಒಂದು ಹಿನ್ನೆಲೆಯಲ್ಲಿ ಒಂಬತ್ತು ಸ್ಥಳಗಳು ಏನು ಈಗಾಗಲೇ ಉಗ್ರರ ತಾಣಗಳನ್ನು ಟಾರ್ಗೆಟ್ ಮಾಡಿದ ಭಾರತದ ಸೈನಿಕರು ಒಂಬತ್ತು ಸ್ಥಳಗಳ ಮೇಲೆ ದಾಳಿ ಮಾಡಿದ್ದಾರೆ. ಆ ಒಂದು ದಾಳಿ ಆ ಸಿಂಧೂರ್ ಆಪರೇಷನ್, ಆ ಸಿಂಧೂರ್ ಆಪರೇಷನ್ ನಂತರ ನೋಡ್ಬೋದು ನೀವು ಯಾವ ರೀತಿ ಏನಂದ್ರೆ ಖಾಕಿ ಅಲರ್ಟ್ ಆಗ್ಯದ, ಯಾವ ರೀತಿ ಆ ಪೊಲೀಸರು ಫುಲ್ ಅಲರ್ಟ್ ಆಗ್ಯಾರ ಅಂತ ಹೇಳ್ಬೋದು. ಆ ಬೀದರ್ ರೈಲ್ವೆ ನಿಲ್ದಾಣದ ಸುತ್ತಮುತ್ತ ಪ್ರತಿಯೊಂದು ಬರೋಂಥ ಪ್ರಯಾಣಿಕರು ಇರ್ಬೋದು, ಹೋಗೋ ಪ್ರಯಾಣಿಕರು ಇರ್ಬೋದು, ಆ ಪ್ರತಿಯೊಂದು ಪರಿಶೀಲನೆ ಕಾರ್ಯ ಏನದಂದ್ರೆ ನಡೀತಾ ಇದೆ ಅಂತ ಹೇಳ್ಬೋದು. ಈಗಾಗಲೇ ಗಡಿ ಜಿಲ್ಲೆ ಬೀದರ ಇತ್ತ ಮಹಾರಾಷ್ಟ್ರ ಅಥವಾ ತೆಲಂಗಾಣ ಸಾಕಷ್ಟೊಂದು ಸೆನ್ಸಿಟಿವ್ ಪ್ಲೇಸ್ ಈ ಬೀದರ್ ಜಿಲ್ಲೆ ಆಗಿದೆ ಅಂತ ಹೇಳ್ಬೋದು. ನೋಡ್ಬೋದು ನೀವು ಈಗಾಗಲೇ ಆ ಪ್ರತಿ ಒಂದು ಏನದಂದ್ರೆ ದಾ ಪ್ರ ಪರಿಶೀಲನೆ ಕಾರ್ಯಕ್ಕೆ ಪೊಲೀಸರು ಮುಂದಾಗ್ಯಾರ ಅಂತ ಹೇಳ್ಬೋದು. ದಿನ ಬೆಳಗಾದ್ರೆ ಸುಮಾರು ರೈಲ್ವೆಗಳನ್ನು ನೆರೆಯ ಬಿ ಗಡಿ ಜಿಲ್ಲೆ ಬೀದರಿಂದ ಹೈದರಾಬಾದ್ ಇರ್ಬೋದು, ಮುಂಬೈ ಇರ್ಬೋದು, ಮತ್ತು ಬೆಂಗಳೂರು ಇರ್ಬೋದು, ಸಾಕಷ್ಟು ರೈಲ್ಗಳೇನ ಈ ಮಾರ್ಗವಾಗಿ ಓಡಾಡ್ತವೆ. ಹೀಗಾಗಿ ಸಾಕಷ್ಟು ನೆರೆ ರಾಜ್ಯ ಪ್ರಯಾಣಿಕರು ವಿಶೇಷವಾಗಿ ಹೈದರಾಬಾದ್, ಜೈರಾಬಾದ್ ಸಾಕಷ್ಟು ಪೊಲೀಸರನ್ನ ಪೋಲು ಪ್ರಯಾಣಿಕರನ್ನ ಈ ಭಾಗದಾಗ ಬರ್ತಾರೆ ನೋಡ್ಬೋದು ನೀವು. ಯಾವ ರೀತಿ ಶ್ವಾನದೊಂದಿಗೆ ಏನಂದ್ರೆ ಪೊಲೀಸರು ಆ ಪರಿಶೀಲನೆ ಕಾರ್ಯದಲ್ಲಿ ತೊಡಗಿದ್ದಾರೆ ಅಂತ ಹೇಳ್ಬೋದು. ಆ ಪಾರ್ಕಿಂಗ್ ಪ್ರದೇಶ ಇರ್ಬೋದು, ಪ್ರಯಾಣಿಕರು ಒಳಗಿನ ರೈಲ್ವೆ ನಿಲ್ದಾಣಕ್ಕೆ ಒಳಗಡೆ ಬರ್ತಾರೆ ಒಳಭಾಗದಲ್ಲಿ, ಆ ಭಾಗದಲ್ಲಿರ್ಬೋದು. ಹೀಗಾಗಿ ಆ ಪೊಲೀಸರು ಏನಂದ್ರೆ ಪರಿಶೀಲನೆ ಕಾರ್ಯಕ್ಕೆ ಮುಂದಾಗ್ಯಾರ ಅಂತ ಹೇಳ್ಬೋದು. ರೈಲ್ವೆ ನಿಲ್ದಾಣ ಅಷ್ಟೇ ಅಲ್ಲ, ಈಗಾಗಲೇ ವಿಮಾನ ನಿಲ್ದಾಣದಲ್ಲಿ ಕೂಡ ಏನದಂದ್ರೆ ಅವ್ರು ಪರಿಶೀಲನೆ ಕಾರ್ಯ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. ನೋಡ್ಬೋದು ನೀವು ದೃಶ್ಯದಲ್ಲಿ ವಿಮಾನ ನಿಲ್ದಾಣ ವಿಮಾನ ನಿಲ್ದಾಣ ಇರ್ಬೋದು, ಪ ರೈಲ್ವೆ ನಿಲ್ದಾಣ ಇರ್ಬೋದು, ಬಸ್ ನಿಲ್ದಾಣ ಇರ್ಬೋದು. ಈ ರೀತಿ ಏನದಂದ್ರೆ ಸಾರ್ವಜನಿಕ ಸ್ಥಳಗಳಲ್ಲಿ ಏನು ಈಗಾಗಲೇ ನೆರೆ ರಾಜ್ಯಕ್ಕೆ ಹೋಗೋಂಥ ಪ್ರಯಾಣಿಕರ ಆ ಪ್ರಯಾಣಿಕರ ಹತ್ರ ನೆರೆ ರಾಜ್ಯಕ್ಕೆ ಹೋಗ್ತಾರೆ, ಆ ಒಂದು ಸ್ಥಳದಲ್ಲಿ ಕೂಡ ಆ ಪರಿಶೀಲನೆ ಕಾರ್ಯಕ್ಕೆ ಮುಂದಾಗ್ಯಾರ. ಏನು ಈಗಾಗಲೇ ಭಾರತ ಸೈನಿಕರು ಪಾಪಿ pakistan ಕ್ಕೆ ತಕ್ಕ ಉಟ್ಟ ಉತ್ತರ ಕೊಟ್ಟಿದ್ದಾರೆ, ದಾಳಿ ಮಾಡಿದ್ದಾರೆ. ಆ ನಂತರ ಎಲ್ಲೋ ಒಂದು ಕಡೆ ಏನಕ್ಕೆ ಹಾಕಿ ಸಾಕಷ್ಟು ಒಂದು ಅಲರ್ಟ್ ಆಗ್ಯದ ಅಂತ ಹೇಳ್ಬೋದು. ಪೊಲೀಸರು ಏನಂದ್ರೆ ಟೋಟಲಿ ಆ ಪ್ರತಿಯೊಂದು ಸ್ಥಳಗಳು, ಪ್ರತಿಯೊಂದು ಪ್ರಯಾಣಿಕರು, ಪ್ರತಿಯೊಂದು ರೈಲ್ವೆ ಏನು ರೈಲು ಬರ್ತದೆ, ಮುಂಬೈ ಬೀದರ್ ಇರ್ಬೋದು, ಮತ್ತೇನಂದ್ರೆ ಮಹಾರಾಷ್ಟ್ರದಿಂದ ಆಂಧ್ರ, ಯಾವುದೇ ಒಂದು ರೈಲು ಇರ್ತದೆ, ಪ್ರತಿಯೊಂದು ರೈಲು ಕೂಡ ಪರಿಶೀಲನೆ ನಡೆಸೋ ಮೂಲಕ ಪ್ರತಿಯೊಬ್ಬ ಪ್ರಯಾಣಿಕರ ಮೇಲಿನ ಹದ್ದಿನ ಕಣ್ಣು ಪೊಲೀಸರು ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಗಲ, republic Kannada, ಬೀದರ್. pakistan ಮೇಲೆ ಏನು ಈಗಾಗಲೇ ಭಾರತ ದಾಳಿ ಮಾಡಿದೆ, ಅದರ ನಂತರ ಪ್ರತಿಯೊಂದು ರೈಲ್ವೆ ಸ್ಟೇಷನ್ ಮತ್ತು ಏರ್ಪೋರ್ಟ್ನಲ್ಲಿ ಏನೋ ಪೊಲೀಸರು ಸಾಕಷ್ಟೊಂದು ಭದ್ರತೆ ನಿಯೋಜನೆ ಮಾಡಿದ್ದಾರೆ. ಪ್ರತಿಯೊಂದು ಏನಂದ್ರೆ ಶ್ವಾನದಳದೊಂದಿಗೆ ಪೊಲೀಸರು ಆ ಪರಿಶೀಲನೆ ಮಾಡ್ತಾ ಇದ್ದಾರೆ, ನೋಡ್ಬೋದು ನೀವು. ಇದು ಬೀದರ್ನ ಆ ರೈಲ್ವೆ ನಿಲ್ದಾಣದ ಪರಿಸ್ಥಿತಿ. ಆ ಪ್ರತಿಯೊಂದು ಲಗೇಜ್ ಇರ್ಬೋದು, ಪ್ರತಿಯೊಂದು ಪ್ರಯಾಣಿಕರಿರ್ಬೋದು, ಅವರನ್ನು ಡಾಗ್ ಸ್ಕ್ವಾಡೊಂದಿಗೆ ಏನದಂದ್ರೆ ಪರಿಶೀಲನೆ ನಡೆಸ್ತಾ ಇದ್ದಾರೆ, ಚೆಕಪ್ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಈಗಾಗಲೇ ಏನು ಪ ಪಹಲ್ಗಾಂವ್ ದಾಳಿ ನಂತರ ನಾವು ಪಾಪಿ pakistan ಕ್ಕೆ ನಾವು ತಕ್ಕ ಉತ್ತರ ಕೊಟ್ಟೇ ಕೊಡ್ತೀವಿ ಅಂತೇಳಿ ಪ್ರಧಾನಮಂತ್ರಿ ಹೇಳಿದರು. ಆ ಒಂದು ಹಿನ್ನೆಲೆಯಲ್ಲಿ ಒಂಬತ್ತು ಸ್ಥಳಗಳು ಏನು ಈಗಾಗಲೇ ಉಗ್ರರ ತಾಣಗಳನ್ನು ಟಾರ್ಗೆಟ್ ಮಾಡಿದ ಭಾರತದ ಸೈನಿಕರು ಒಂಬತ್ತು ಸ್ಥಳಗಳ ಮೇಲೆ ದಾಳಿ ಮಾಡಿದ್ದಾರೆ. ಆ ಒಂದು ದಾಳಿ ಆ ಸಿಂಧೂರ್ ಆಪರೇಷನ್, ಆ ಸಿಂಧೂರ್ ಆಪರೇಷನ್ ನಂತರ ನೋಡ್ಬೋದು ನೀವು ಯಾವ ರೀತಿ ಏನಂದ್ರೆ ಖಾಕಿ ಅಲರ್ಟ್ ಆಗ್ಯದ, ಯಾವ ರೀತಿ ಆ ಪೊಲೀಸರು ಫುಲ್ ಅಲರ್ಟ್ ಆಗ್ಯಾರ ಅಂತ ಹೇಳ್ಬೋದು. ಆ ಬೀದರ್ ರೈಲ್ವೆ ನಿಲ್ದಾಣದ ಸುತ್ತಮುತ್ತ ಪ್ರತಿಯೊಂದು ಬರೋಂಥ ಪ್ರಯಾಣಿಕರಿರ್ಬೋದು, ಹೋಗೋ ಪ್ರಯಾಣಿಕರಿರ್ಬೋದು, ಆ ಪ್ರತಿಯೊಂದು ಪರಿಶೀಲನೆ ಕಾರ್ಯ ಏನದಂದ್ರೆ ನಡೀತಾ ಇದೆ ಅಂತ ಹೇಳ್ಬೋದು. ಈಗಾಗಲೇ ಗಡಿ ಜಿಲ್ಲೆ ಬೀದರ ಇತ್ತ ಮಹಾರಾಷ್ಟ್ರ ಅಥವಾ ತೆಲಂಗಾಣ ಸಾಕಷ್ಟೊಂದು ಸೆನ್ಸಿಟಿವ್ ಪ್ಲೇಸ್ ಈ ಬೀದರ್ ಜಿಲ್ಲೆ ಆಗಿದೆ ಅಂತ ಹೇಳ್ಬೋದು. ನೋಡ್ಬೋದು ನೀವು ಈಗಾಗಲೇ ಆ ಪ್ರತಿ ಒಂದು ಏನದಂದ್ರೆ ದಾ ಪ್ರ ಪರಿಶೀಲನೆ ಕಾರ್ಯಕ್ಕೆ ಪೊಲೀಸರು ಮುಂದಾಗ್ಯಾರ ಅಂತ ಹೇಳ್ಬೋದು. ದಿನ ಬೆಳಗಾದ್ರೆ ಸುಮಾರು ರೈಲ್ವೆಗಳನ್ನು ನೆರೆಯ ಬಿ ಗಡಿ ಜಿಲ್ಲೆ ಬೀದರಿಂದ ಹೈದರಾಬಾದ್ ಇರ್ಬೋದು, ಮುಂಬೈ ಇರ್ಬೋದು, ಮತ್ತು ಬೆಂಗಳೂರು ಇರ್ಬೋದು, ಸಾಕಷ್ಟು ರೈಲ್ಗಳೇನ ಈ ಮಾರ್ಗವಾಗಿ ಓಡಾಡ್ತವೆ. ಹೀಗಾಗಿ ಸಾಕಷ್ಟು ನೆರೆ ರಾಜ್ಯ ಪ್ರಯಾಣಿಕರು ವಿಶೇಷವಾಗಿ ಹೈದರಾಬಾದ್, ಜೈರಾಬಾದ್ ಸಾಕಷ್ಟು ಪೊಲೀಸರನ್ನ ಪೋಲು ಪ್ರಯಾಣಿಕರನ್ನ ಈ ಭಾಗದಾಗ ಬರ್ತಾರೆ ನೋಡ್ಬೋದು ನೀವು. ಯಾವ ರೀತಿ ಶ್ವಾನದೊಂದಿಗೆ ಏನಂದ್ರೆ ಪೊಲೀಸರು ಆ ಪರಿಶೀಲನೆ ಕಾರ್ಯದಲ್ಲಿ ತೊಡಗಿದ್ದಾರೆ ಅಂತ ಹೇಳ್ಬೋದು. ಆ ಪಾರ್ಕಿಂಗ್ ಪ್ರದೇಶ ಇರ್ಬೋದು, ಪ್ರಯಾಣಿಕರು ಒಳಗಿನ ರೈಲ್ವೆ ನಿಲ್ದಾಣಕ್ಕೆ ಒಳಗಡೆ ಬರ್ತಾರೆ ಒಳಭಾಗದಲ್ಲಿ, ಆ ಭಾಗದಲ್ಲಿ ಇರ್ಬೋದು. ಹೀಗಾಗಿ ಆ ಪೊಲೀಸರು ಏನಂದ್ರೆ ಪರಿಶೀಲನೆ ಕಾರ್ಯಕ್ಕೆ ಮುಂದಾಗ್ಯಾರ ಅಂತ ಹೇಳ್ಬೋದು. ರೈಲ್ವೆ ನಿಲ್ದಾಣ ಅಷ್ಟೇ ಅಲ್ಲ, ಈಗಾಗಲೇ ವಿಮಾನ ನಿಲ್ದಾಣದಲ್ಲಿ ಕೂಡ ಏನದಂದ್ರೆ ಅವ್ರು ಪರಿಶೀಲನೆ ಕಾರ್ಯ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. ನೋಡ್ಬೋದು ನೀವು ದೃಶ್ಯದಲ್ಲಿ ವಿಮಾನ ನಿಲ್ದಾಣ ವಿಮಾನ ನಿಲ್ದಾಣ ಇರ್ಬೋದು, ಪ ರೈಲ್ವೆ ನಿಲ್ದಾಣ ಇರ್ಬೋದು, ಬಸ್ ನಿಲ್ದಾಣ ಇರ್ಬೋದು. ಈ ರೀತಿ ಏನದಂದ್ರೆ ಸಾರ್ವಜನಿಕ ಸ್ಥಳಗಳಲ್ಲಿ ಏನು ಈಗಾಗಲೇ ನೆರೆ ರಾಜ್ಯಕ್ಕೆ ಹೋಗೋಂಥ ಪ್ರಯಾಣಿಕರ ಆ ಪ್ರಯಾಣಿಕರ ಹತ್ರ ನೆರೆ ರಾಜ್ಯಕ್ಕೆ ಹೋಗ್ತಾರೆ, ಆ ಒಂದು ಸ್ಥಳದಲ್ಲಿ ಕೂಡ ಆ ಪರಿಶೀಲನೆ ಕಾರ್ಯಕ್ಕೆ ಮುಂದಾಗ್ಯಾರ. ಏನು ಈಗಾಗಲೇ ಭಾರತ ಸೈನಿಕರು ಪಾಪಿ pakistan ಕ್ಕೆ ತಕ್ಕ ಉಟ್ಟ ಉತ್ತರ ಕೊಟ್ಟಿದ್ದಾರೆ, ದಾಳಿ ಮಾಡಿದ್ದಾರೆ. ಆ ನಂತರ ಎಲ್ಲೋ ಒಂದು ಕಡೆ ಏನಕ್ಕೆ ಹಾಕಿ ಸಾಕಷ್ಟು ಒಂದು ಅಲರ್ಟ್ ಆಗ್ಯದ ಅಂತ ಹೇಳ್ಬೋದು. ಪೊಲೀಸರು ಏನಂದ್ರೆ ಟೋಟಲಿ ಆ ಪ್ರತಿಯೊಂದು ಸ್ಥಳಗಳು, ಪ್ರತಿಯೊಂದು ಪ್ರಯಾಣಿಕರು, ಪ್ರತಿಯೊಂದು ರೈಲ್ವೆ ಏನು ರೈಲು ಬರ್ತದೆ, ಮುಂಬೈ ಬೀದರ್ ಇರ್ಬೋದು, ಮತ್ತೇನಂದ್ರೆ ಮಹಾರಾಷ್ಟ್ರದಿಂದ ಆಂಧ್ರ, ಯಾವುದೇ ಒಂದು ರೈಲು ಇರ್ತದೆ, ಪ್ರತಿಯೊಂದು ರೈಲು ಕೂಡ ಪರಿಶೀಲನೆ ನಡೆಸೋ ಮೂಲಕ ಪ್ರತಿಯೊಬ್ಬ ಪ್ರಯಾಣಿಕರ ಮೇಲಿನ ಹದ್ದಿನ ಕಣ್ಣು ಪೊಲೀಸರು ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, republic Kannada, ಬೀದರ್.